Hi viewers, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಊರಿಗೆ ಬಂದಿದ್ದೀವಿ. ನಿನ್ನೆಯಿಂದ ಏನೆಲ್ಲ ನಡೀತು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಮತ್ತು ಇವತ್ತು ಬುಧವಾರ, ಅದು ಇಲ್ಲಿ ಮನೆ ದೇವ್ರನ್ನ ಮಾಡ್ತಿದ್ದಾರೆ. ನರಸಿಂಹಸ್ವಾಮಿ ಬಸವ ಇದೆಯಲ್ಲ, ಅದನ್ನು ಕರೆಸ್ತಿದ್ದಾರೆ. ಯಾಕಂದರೆ ಒಂದು ಜಮೀನು, ನಮ್ಮ ಜಮೀನು ಕೇಸಲ್ಲಿತ್ತು, ಅದು ನಮ್ಮ ಕಡೆ ಆದರೆ ಒಳ್ಳೇದಾದರೆ ಬಸವನ ಕರೆಸ್ತೀನಿ ಅಂತ ಹರಕೆ ಮಾಡ್ಕೊಬಂದಿದ್ರು. ಮತ್ತು ಕೇಸು ಕೂಡ ಅಪ್ಪನ ಕಡೆನೇ ಆಗಿದ್ದರಿಂದ ಈಗ ಬಸವನ ಕರ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಫುಲ್ಲು ಹಬ್ಬದ ವಾತಾವರಣ ಇದೆ ಮನೇಲಿ. ಮತ್ತು ಹೇಗೆಲ್ಲ ಪೂಜೆ ಮಾಡ್ತಾರೆ, ಮತ್ತು ಹೇಗೆ ಬಸವನ್ನೆಲ್ಲ ರೆಡಿ ಮಾಡಿರ್ತಾರೆ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಪವರ್ಫುಲ್ ಇದೆ ನರಸಿಂಹಸ್ವಾಮಿ ಅಂದರೆ ಅಷ್ಟೇ ಅಲ್ವಾ, ಏನು ಕೂಡ ಅಷ್ಟು ಅದಕ್ಕೆ ತುಂಬ ಮಡೀಲಿರಬೇಕು, ತುಂಬ ಶುಚಿಲೇ ಮಾಡಬೇಕು. ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮನೇಲೂ ಕೂಡ. ಎಲ್ಲ ಐಟಮು, ಅಡುಗೆ ಐಟಮು ಅಂದರೆ ಭಟ್ರಿಗೆ ಹೇಳ್ಬೇಕಂತೆ, ನಾವು ಮಾಡಬಾರ್ದು ಅಂತ ಅಂದ್ಬಿಟ್ಟು ಭಟ್ರಿಗೆ ಒಪ್ಸಿದ್ದಾರೆ. ಅಂದರೆ ನಮ್ಗೆ ಬೇಕಾದವ್ರಿಗೆ ಯಾರ್ಯಾರಿಗೂ ಹೇಳ್ಕೊಂಡಿದ್ದಾರಪ್ಪ. ಅಲ್ಲೇ ಅಡುಗೆ ಮಾಡಬೇಕು ಅಂದರೆ ಹೊಲ್ದತ್ರ ಯಾವ ಜಮೀನು ನಮ್ಮದು ಕೇಸಲ್ಲಿ ಗೆದ್ದಿದೆ ನೋಡಿ, ಅಂದರೆ ನಮ್ಮ ಕಡೆಗೆ ಆಗಿದೆಯಲ್ಲ ಜಮೀನು, ಆ ಜಮೀನು ಅಲ್ಲೇ ಕೂಡ ಅಡುಗೆ ಮಾಡಿಕೊಂಡು ಅಲ್ಲೇ ಪೂಜೆ ಮಾಡಿ ಅಲ್ಲೇ ಬಸವನು ಕೂಡ ಬರೋದು. ಏನೆಲ್ಲ ಆಗುತ್ತೆ ಎಲ್ಲವನ್ನು ಕೂಡ ಆದಷ್ಟು ಡೀಟೇಲಿಂಗಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಅಮ್ಮ ಪೂಜೆ ಮಾಡ್ಕೊತಿದ್ದಾರೆ. ಈಗ ಸೆವೆನ್ ತರ್ಟಿ ಆಗಿದೆ ಬೆಳಗ್ಗೆ. ಇನ್ನು ನಾನು ಕೂಡ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಅಮ್ಮ ಒಬ್ಬರೇ ಸ್ನಾನ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಸ್ನಾನ ಮಾಡಿದ್ದಾರೆ. ನಾನು, ನನ್ನ ಮಗಳು, ನನ್ನ ಮಗ ಮಾಡ್ಕೋಬೇಕು ಸ್ನಾನ ಮಾಡಿಕೊಂಡು ಆದಮೇಲೆ ನೋಡೋಣ ಇವತ್ತು ಹೋಲ್ ಡೇ ಹೇಗೆ ಹೋಗುತ್ತೆ ಎಲ್ಲವೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ?
ಮಂಗಳವಾರ ಸಾಯಂಕಾಲ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಾವು ಊರಿಗೆ ಹೋದ್ವಿ. ನಾನು ಮತ್ತು ನಮ್ಮ ಸೋದರದತ್ತೆ, ಅಪ್ಪವ್ರ ಅಕ್ಕ ಇಬ್ಬರು ನಮ್ಮ ಮಕ್ಕಳು ಕೂಡ ಜೊತೆಯಲ್ಲೇ ಹೋದ್ವಿ. ಬಸ್ಸಲ್ಲೇ ಹೋಗಿ ಆಮೇಲೆ ಆಟೋ ಮಾಡಿಕೊಂಡು ಮಾಗಡಿಯಿಂದ ಬಂದ್ವಿ. ಮಾಗಡಿಲಿ ಸ್ವಲ್ಪ ಮಕ್ಕಳು ತಿಂಡಿ ಕೇಳ್ತಿದ್ರಲ್ಲ, ಅಲ್ಲಿ ಇನ್ನು ಅಂಗಡೀಲಿ ಹೋದರೆ ಕುರ್ಕುರೆ ಅದು ಇದು ಅಂತ ಅಂತಲೇ ಅಂದ್ಬಿಟ್ಟು ನಾನೇ ಅಲ್ಲೇ ತೊಗೊಂಡು ಬಂದಿದ್ದೆ. ಅದನ್ನು ತಿಂತಾಯಿದ್ರು. ಮತ್ತು ನನಗೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಬೆಳಗ್ಗೆ ಟಿಫನ್ ತಿಂದಿದ್ದು ಸ್ವಲ್ಪ, ಮಧ್ಯಾಹ್ನ ಹಿಂಗೆ ರೆಡಿ ಮಾಡ್ಕೊಳ್ಳೋದು, ಕೆಲಸ ಮಾಡ್ಕೊಳ್ಳೋದು ಹಿಂಗೆ ಆಗಿ ಮಧ್ಯಾಹ್ನ ಊಟ ತಿನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಹೊಟ್ಟೆ ಹಶ್ವಾಗಿರಲಿಲ್ಲ. ಆದಮೇಲೆ ಬಂದಿದ್ದ ತಕ್ಷಣ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಊಟ ಹಾಕ್ಕೊಂಡು ಫಸ್ಟು ತಿನ್ಕೊಂಡೆ. ಆದಮೇಲೆ ಇದು ಮಾರ್ನಿಂಗ್ ವಿಡಿಯೋ, ಬುಧವಾರದಿಂದ ಬುಧವಾರದ ವಿಡಿಯೋ. ಐಟಮ್ ಹಾಕ್ಕೊಂಡು ಹಾಕ್ಕೊಂಡು ಹೋಗೋದಕ್ಕೆ ಹೊಲ್ದತ್ರ ಟೆಂಪೋ ಬಂದಿದೆ. ಎಲ್ಲವನ್ನು ಕೂಡ ಹೊಲ್ದತ್ರನೇ ಹಾಕ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ಆ ಟೆಂಪೋನೇ ಮಾಡಿದ್ದಾರೆ ಚಿಕ್ಕದು. ಎಲ್ಲವನ್ನು ಕೂಡ ಹಾಕ್ಕೊಂಡು ಅವ್ರು ಹೋದರು. ಆದಮೇಲೆ ಅಮ್ಮ ದೇವ್ರ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ನಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಏನು ಮಾಡೋಕ್ಕಾಗಲಿಲ್ಲ, ಮತ್ತು ಏನು ಮಾಡಲೂ ಇಲ್ಲ ಕೂಡ. ತುಂಬ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅದು ನರಸಿಂಹಸ್ವಾಮಿ ಅಂದರೆ ಗೊಲ್ಲರು ನರಸಿಂಹಸ್ವಾಮಿ ತುಂಬ ಅಂದರೆ ತುಂಬ ಎಷ್ಟು ನಾವು ನೀಟಾಗಿ ಮಾಡ್ತೀವೋ ಅಷ್ಟು ಒಳ್ಳೆಯದು ನಮಗೆ. ಇಲ್ಲ ಅಂದರೆ ನಮಗೆ ಕೆಟ್ಟದಾಗೋದು ಮಾಡೋರ್ಗೇ. ಪಾಪ ಅವ್ರಿಗೆ ಏನಕ್ಕೆ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ ಅಂತ ನಾನೇನೋ ಒಂದು ಕೆಲಸನೂ ಕೂಡ ಮಾಡಲಿಲ್ಲ. ಅಂದರೆ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಬಂದಿದ್ದೀನಲ್ಲ ಅದೇ ಪುಣ್ಯ, ಬರೋಕ್ಕಾದರೂ ಆಯ್ತಲ್ಲ ಅನ್ನೋದೇ ಒಂದು ಖುಷಿ ಅಷ್ಟೇ. ಆದಮೇಲೆ ಪಾಪ ಅಮ್ಮ ಎಲ್ಲವನ್ನು ಕೂಡ ಅಲ್ಲೇ ಒಂದು ನಾಲ್ಕೈದು ದಿವಸದಿಂದ ಪ್ಲ್ಯಾನಿಂಗ್ ಇರಲಿಲ್ಲ. ಆದಮೇಲೆ ಐನೂರು ಈಗ ಫ್ರೀ ಇದೆ, ಬಂದು ಕರ್ಕೊಂಡು ಕರ್ಕೊಂಡು ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂದಿದ್ದರಿಂದ ಬೇಗ ಬೇಗ ಮಾಡಿಕೊಂಡು ಪಾಪ ಅಮ್ಮ ನಾಲ್ಕೇ ದಿವಸದಲ್ಲಿ ಫುಲ್ ಮನೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಫುಲ್ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಅಮ್ಮ ಒಬ್ಬರೇ ಊರುಗಳ ಕಡೆ ಅಂದರೂ ಅಷ್ಟು ಕೆಲಸದವ್ರು ಯಾರೂ ಸಿಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಅಮ್ಮ ಪಾಪ ಒಬ್ಬರೇ ಮಾಡಿಕೊಂಡ್ರು. ನನ್ನ ಔಟ್ಫಿಟ್ ನೋಡಿದ್ರಲ್ಲ, ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೆ. ನನಗೆ ನಾನು ಬರ್ತಡೇಲಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಅದು, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆದಮೇಲೆ ಅಮ್ಮ ಒಂಬಾಳೆ ಕಳಸ ಪುತ್ತಿದ್ರು. ನಾ ನಾನು ಏನು ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ನಾನೇ ಹೊರಬೇಕಾಗಿತ್ತು, ಯಾಕಂದರೆ ನನಗೆ ತುಂಬ ಇಷ್ಟ ಕಳಸ ಹೊರೋದಕ್ಕೆ. ಆದ್ರೂ ಆಗಲಿಲ್ಲ. ನನ್ನ ಮಗಳು ಒತ್ಲು ಸ್ವಲ್ಪ ದೂರ, ಮುಂದೆ ಮುಂದೆ ಗೊತ್ತಾಗುತ್ತೆ ನಿಮಗೂ ಕೂಡ. ಇದು ನರಸಿಂಹಸ್ವಾಮಿ ಬಸವ ಇದೆಯಲ್ಲ, ಅದಕ್ಕೆ ಕೊಂಬಿಗೆ ಕಟ್ಟೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ ಐನೂರು. ಐನೂರು ರೆಡಿ ಮಾಡ್ಕೊತಿದ್ರು. ಅಷ್ಟೊತ್ತಿಗೆ ವಾದ್ಯದವರು ಕೂಡ ಬಂದಿದ್ದರು. ಅವರು ಸ್ವಲ್ಪ ಸೌಂಡ್ ಮಾಡ್ಕೊಂಡಿದ್ರು. ಏನೋ ಒಂದು ಸ್ವಲ್ಪ ಅದು ಡೋಲು ಟಮಟೆದು ಈ ಥರ ಸೌಂಡ್ ಬಂದಿದ ತಕ್ಷಣ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಬಾಡಿಲಿ ಇದಾಗ್ಬಿಡುತ್ತೆ. ಸ್ವಲ್ಪ ಬಸವ ಬರ್ತಿದ್ದು, ಅಲ್ಲಿಂದ ನಡ್ಕೊಂಡೇ ಕರ್ಕೊಂಬರೋದು. ಶ್ರೀಪತಿಹಳ್ಳಿ ಬಸವ ಬರ್ತಿದ್ದು ಈಗ ನಮ್ಮನೆಗೆ ನಡ್ಕೊಂಡೇ ಕರ್ಕೊಂಬರ್ತಾರಂತೆ ಅವರು. ಯಾವುದಕ್ಕೆ ಬಸ್ಗಾಗಲಿ ಆಟೋಗೆ ಅಂದರೆ ಟೆಂಪೋಗಾಗಲಿ ಹತ್ತಿಸಲ್ಲ, ಯಾಕಂದರೆ ಹತ್ತುವಾಗ ಸ್ವಲ್ಪ ಗ್ರಿಪ್ ತಪ್ಪಿ ಕೆಳಗಡೆ ಬಿದ್ರೂ ಕೂಡ ಅವ್ರಿಗೆ ತುಂಬ ಕಷ್ಟ ಅನುಭವಿಸ್ತಾರಂತೆ. ಹಂಗಾಗಿ ಎಷ್ಟೇ ದೂರ ಇದ್ದರೂ ಕೂಡ ಎರಡು ದಿವಸ ಆದರೂ ಪರವಾಗಿಲ್ಲ, ನಡೆಸ್ಕೊಂಡೇ ಕರ್ಕೊಂಡು ಹೋಗ್ತೀವಿ, ಅದನ್ನು ಆಯಾಸ ಮಾಡ್ದಂಗೆ ಅಂತಲೇ ಹೇಳ್ತಿದ್ರು ಐನೋರು. ಆದಮೇಲೆ ಐನೋರು ಎಲ್ಲ ರೆಡಿ ಮಾಡಿ ಅದು ಕೊಂಬಿಗೆಲ್ಲ ಕಟ್ಟಿದ ಮೇಲೆ ಅದ್ರ ಫುಲ್ಲು ಅದ್ರ ಬಟ್ಟೆನೂ ಕೂಡ ಹಾಕಿದ್ರು. ಅದು ಹಾಕಿದ ತಕ್ಷಣ ಅದಕ್ಕೆ ತುಂಬ ಒಂಥರ ಏನಂದರೆ ಮಾಮೂಲಿ ಬಸವ ಇದ್ದಾಗಲೇ ಒಂಥರ ಇರುತ್ತೆ, ಅದಕ್ಕೆಲ್ಲ ಬಟ್ಟೆ ಎಲ್ಲ ಹಾಕಿ ದೇವ್ರದ್ದು ಮತ್ತು ಕೊಂಬಿಗೆಲ್ಲ ಆ ಥರ ಹೂವಿನ ಅಲಂಕಾರ ಮಾಡಿದ ತಕ್ಷಣ ಸ್ವಲ್ಪ ಅದಕ್ಕೆ ತುಂಬ ಹಠ ಮಾಡೋದು ಮತ್ತು ತುಂಬ ಕೋ ಗುದಿಯೋಕೆ ಹೋಗೋದು, ಈ ಥರ ಎಲ್ಲರಿಗೂ ಕೂಡ ಹಂಗೆ ಮಾಡ್ತಾರೆ. ಆದಮೇಲೆ ಅಮ್ಮನೂ ಕೂಡ, ಅಮ್ಮ ಚಿಕ್ಕಮ್ಮ ಅಲ್ಲಿ ನಿಂತಿರೋದು ಕಳಸ ಹೊತ್ಕೊಂಡು, ನಮ್ಮ ಚಿಕ್ಕಮ್ಮ ನನ್ನ ಮಗಳು ಪಕ್ಕದಲ್ಲಿದ್ದಾಳೆ, ಅವ್ರಿಗೆ ಒರೆಸ್ತಾರೆ. ಆದಮೇಲೆ ಅದ್ರ ಪಕ್ಕದಲ್ಲಿ ನಿಂತಿರೋದು ನಮ್ಮ ಚಿಕ್ಕಪ್ಪ, ಇವರು ನಮ್ಮ ಅಣ್ಣ ನೋಡಿರ್ತೀರ. ಮಡವಾಳರು ಬಂದು ಅದನ್ನು ಒಂದು ಪೂಜೆ ಅಂತ ಮಾಡಲೇಬೇಕಂತೆ. ಮಡವಾಳರು ಬಂದು ಅವರು ಕೂಡ ಪೂಜೆ ಎಲ್ಲ ಮಾಡಿ ಆದಮೇಲೆ ಇವರು ನೀಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ, ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನ ನೀಟಾಗಿ ತೋರಿಸ್ಬೇಕಾಗಿತ್ತು. ನಮ್ಮದು ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ, ಅಂದರೆ ಅಮ್ಮನ ಮನೆ ಕಡೆ ಫ್ಯಾಮಿಲಿ ಮತ್ತು ನಮ್ಮ ಅಪ್ಪನ ಮನೆ ಕಡೆ ಫ್ಯಾಮಿಲಿ, ತುಂಬ ಜನ ದೊಡ್ಡ ಫ್ಯಾಮಿಲಿ ಥರನೇ ಇದೆ. ಎಲ್ಲರೂ ಕೂಡ ಹಂಗೆ ಖುಷಿ ಖುಷಿಯಾಗಿ ಇರ್ತೀವಿ, ಯಾರು ಕೂಡ ಜಗಳ ಮಾಡ್ಕೊಳ್ಳೋದಾಗಲಿ ಇದಾಗಲಿ ಮತ್ತೊಂದು ಏನೂ ಇಲ್ಲ ನಮ್ಮಲ್ಲಿ. ತುಂಬ ಚೆನ್ನಾಗಿರುತ್ತೆ ಒಟ್ಟಿಗೆಲ್ಲ ಸೇರಿದಾಗ. ಆದಮೇಲೆ ಅದಕ್ಕೆ ತುಂಬ ಈಡ್ಗಾಯಿ ಹಾಕಬೇಕು, ಕಾಯಂತೂ ಹೊಡಿತಾನೆ ಇರಬೇಕು, ಮುಂದೆ ಹೋಗೋದೇ ಇಲ್ಲ. ಹಂಗೆ ಸ್ವಲ್ಪ ನೋಡಿ ನೀವು ಬಸವನ ಹತ್ರ ಅದು ತಮಟೆ ಬಡ್ದು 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 ಅವ್ರಿಗೆ ಸಾಕಾಗ್ಬಿಡುತ್ತೆ. ಅಷ್ಟವರೆಗೂ ಈಚೆ ಹೊರಡೋದೇ ಇಲ್ಲ. ನಾನೊಂದ್ಸಲಿ ಈ ಬಸವಂದೇ ಈ ದೇವ್ರದೇ ನಾನು ಒಂದು ವ್ಲಾಗ್ ಪ್ರೀವಿಯಸ್ ವ್ಲಾಗಲ್ಲಿದೆ, ನಮ್ಮ ಚಿಕ್ಕಪ್ಪ ಅವರು ಹೊಳೆ ಉತ್ಸವ ಅಂತ ಮಾಡಿಸಿದ್ರು. ಅದು ಮಿನಿಮಮ್ ಒಂದು ಮುಕ್ಕಾಲು ಅವರ್ ಇದೆ, ನೋಡ್ಬೋದು ನೀವು, ಪ್ರೀವಿಯಸ್ ವ್ಲಾಗಲ್ಲಿದೆ. ಅದು ಕೂಡ ಇನ್ನೂ ತುಂಬ ಹಠ ಮಾಡಿಬಿಟ್ಟು ಅವರು ಈಗ ವಾದ್ಯ ನುಡಿಸ್ತಿದಾರಲ್ಲ, ಈಗ ತಮಟೆ ಬಾರ್ಸ್ ಅವ್ರಿಗಂತೂ ಸಾಕಾಗ್ಬಿಟ್ಟಿತ್ತು. ಮತ್ತು ಕಾಯಿ ಹೊಡೆದು ಹೊಡೆದು ಅವ್ರಿಗೂ ಕೂಡ ಸಾಕಾಗ್ಬಿಟ್ಟಿತ್ತು. ಎಷ್ಟು ಹೊಡೆದ್ರೂ ಕೂಡ ಅದು ಮುಂದೆ ಹೋಗ್ತಾ ಇರಲಿಲ್ಲ. ಈಗ ನೋಡ್ತಾ ಇರ್ಬೋದು, ಅಷ್ಟೇ ಹಠ ಮಾಡುತ್ತೆ, ಬರೋದಿಲ್ಲ ಮುಂದಕ್ಕೆ, ಒಂದು ಹೆಜ್ಜೆನೂ ಇಡೋದಿಲ್ಲ. ಆದಮೇಲೆ ಇದೇ ಜಾಗ ಒಂದು ಎಕರೆ ಕೇಸಲ್ಲಿತ್ತು, ಒಂದು ಎಕರೆನೂ ಕೂಡ ಅಪ್ಪನ ಹೆಸ್ರಿಗೆ ಆಗಿದೆ. ಆವಾಗ ಏನು ಮಾಡಬೇಕು ಏನು ಒಂದು ಗೊತ್ತಾಗ್ದಿರ ಅಪ್ಪ ಹೋಗಿ ಆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಪ್ಕೊಂಬಂದಿದ್ರು. ನಿನ್ನ ಕರೆಸಿ ಆ ಜಾಗಕ್ಕೆ ಅಲ್ಲೇ ಪೂಜೆ ಮಾಡಿ ಎಲ್ಲರಿಗೂ ಒಂದು ಸ್ವಲ್ಪ ಜನಕ್ಕೆ ಅನ್ನ ಪ್ರಸಾದ ಹಾಕಿ ಕಳಿಸ್ತೀನಪ್ಪ, ಇದೊಂದು ಸ್ವಲ್ಪ ಕೇಸು ನಮ್ಮ ಕಡೆ ಆಗೋ ಥರ ಮಾಡು ಅಂತ ಹೇಳಿದ್ರ ಹೇಳಿ ಕೇಳ್ಕೊಂಡು ಬಂದಿದ್ರಂತೆ. ಅದೇ ರೀತಿ ನೆರವೇರಿಸ್ಕೊಟ್ಟಿದ್ದೆ ದೇವ್ರೂ ಕೂಡ. ಕಾಲ ಈಗ ಕೂಡಿ ಬಂತು. ಆರು ವರ್ಷದಿಂದ ಕೇಸಲ್ಲಿತ್ತು, ಈಗ ನಮ್ಮ ಅಪ್ಪವ್ರ ಕಡೆ ಆಗಿದೆ.
ಆದಮೇಲೆ ನೋಡ್ತಾ ಇರ್ಬೋದು ಎಲ್ಲವನ್ನು ಕೂಡ ಆ ಚಪ್ಪರ ಎಲ್ಲ ನಿನ್ನೆನೇ ಅಂದರೆ ಮಂಗಳವಾರನೇ ಎಲ್ಲ ರೆಡಿ ಮಾಡಿ ಹಾಕಿ ಬಿಟ್ಕೊಂಡಿದ್ರು. ಈಗ ಬಸವನಿಗೆ ಕಟ್ಟಿದ್ದಾರೆ. ಕಟ್ಟಿ ಅಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಮುಂದೆ ಕಟ್ಟಿದ್ರು, ಈಗ ಪೂಜೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಿಂದೆ ಕಟ್ಕೊತಿದ್ದಾರೆ. ಮತ್ತು ಬಿಸಿಲು ಬರ್ತಿತ್ತು ಮುಖಕ್ಕೆ ಬಸವಂಗೆ, ಹಂಗಾಗಿ ಹಿಂದೆ ಕಟ್ಟಿ ನೀಟಾಗಿ ಜನಕ್ಕೂ ಕೂಡ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಪೂಜೆ ಮಾಡ್ಕೊತಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಇದು ಈ ದಾಸಪ್ಪ ಬಂದು ಇದನ್ನೇನಂತ ಕರೀತಾರೋ ನನಗೂ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಓಲೆ ಹಾಕೋದು ಅಂದರೆ ಮೂರು ಕಡೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ದೇವ್ರ ಅದ್ರ ಸುತ್ತ ಬಂದು ಅದು ಪ್ರಸಾದ ತಿಂದಮೇಲೆ ಅದು ಆದಮೇಲೆ ಜನಕ್ಕೆ ಕೊಡಬೇಕು. ಮತ್ತು ಈಗ ಇನ್ನು ಮುಂದೆ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಅದನ್ನೇನಂತ ಕರೀತಾರೆ, ನನಗೂ ನೀಟಾಗಿ ಗೊತ್ತಿಲ್ಲ. ಆ ಹೊಲ್ದ ಹತ್ರನೇ ಮಾಡಿದ್ರಿಂದ ತುಂಬ ಜನ ಬಂದಿದ್ದರು. ನಮ್ಮ ಅಣ್ಣ ತಮ್ಮ ಪೈಕಿ ಜನ ಮತ್ತು ಊರವರು, ನಮ್ಮ ಅಂದರೆ ದೇವ್ರು ಬಂದಿದ್ಯಂತೆ, ಬಸವ ಬಂದಿದ್ಯಂತೆ ಅಂತ ಅಂದ್ಕೊಂಡು ಬಂದಿರೋರು ತುಂಬ ಜನ ಇದ್ದಾರೆ. ನಮ್ಮೂರಲ್ಲಿ ನಮ್ಮ ಅಣ್ಣ ತಮ್ಮ ಪೈಕಿಗೆಲ್ಲ ಕರ ಅಪ್ಪವರೇ ಕರೆಸಿರೋದು, ಬಸವನ ಯಾರೂ ಕೂಡ ಕರೆಸಿರಲಿಲ್ಲ. ನಾನು ಆಗಲೇ ಹೇಳಿದ್ದು ಇದನ್ನೇ, ನಮ್ಮ ಕಡೆ ಎಲ್ಲ ಓಲಿ ಹಾಕೋದು ಅಂತ ಕರೀತಾರೆ, ಯಾರ ಕಡೆ ಹೆಂಗೆ ಕರೀತಾರೋ ನನಗೆ ಗೊತ್ತಿಲ್ಲ. ಅವ್ರಿಗೆ ಅಂದರೆ ದಾಸಪ್ಪ ಇದ್ದಿದ್ರೆ ತುಂಬ ಚೆನ್ನಾಗಿ ಅವ್ರಿಗೆ ದೇವ್ರು ಬಂದಿರೋ ಥರ ಬಂದುಬಿಡೋದು. ಇವ್ರಿಗೆ ಅಂದರೆ ಅಲ್ಲಿ ನೋಡೋಕೆ ಬಂದಿರೋರಿಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಷ್ಟೇ, ಅದು ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿ ಹೇಳ್ಕೊಡ್ತಿದ್ದಾರೆ. ಕೆಳಗಡೆ ಬೀಳಿ ತಿಂದ್ರಿ ಅಂತ ಹೇಳ್ಕೊಡ್ತಿದ್ದಾರೆ, ಅವ್ರಿಗೆ ಬರ್ತಾ ಇಲ್ಲ. ಆದಮೇಲೆ ಅಂತೂ ಇಂತೂ ಎಲ್ಲ ಕೆಳಗಡೆ ಬೀಳಿ ಅಂತ ಬೀಳಿಸಿ ತಿನ್ನಿಸ್ತಾ ಇದ್ದಾರೆ. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ನಮ್ಮ ದೊಡ್ಡಮ್ಮನ ಮಗ ಹಂಗೆ ಅಂತಿದ್ರು, ನಾವಾಗ ನಾವು ಬಿದ್ದು ತಿನ್ನಿ ಅಂತ ಹೇಳಬೇಕು, ಅವರಾಗ ಅವರು ಅದು ಬರ್ತಾಯಿಲ್ಲ ಅವ್ರಿಗೆ ಅಂತ ಹೇಳ್ತಿದ್ರು. ಆಮೇಲೆ ಪುಳಿಯೋಗರೆ ಮಾಡಿಸಿ ಪ್ರಸಾದಕ್ಕೋಸ್ಕರ ಕೇಸರಿ ಭಾತ್ ಮಾಡಿಸಿ, ಪುಳಿಯೋಗರೆ ಮಾಡಿಸಿ, ಮತ್ತು ಹೆಸ್ರುಬೇಳೆ ಮಾಡಿಸಿದ್ರು. ಎಲ್ಲರೂ ಕೂಡ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಊಟ ಮಾಡಿಕೊಂಡು ಈಗ ದೇವ್ರು ಯಾರಾದರೂ ಕೇಳೋರಿದ್ದರೆ ಕೇಳ್ಕೊಬೋದು ಅಂತ ಹೇಳಿದ್ರು. ಅಂದರೆ ಅಪ್ಪಂಗೆ ಸ್ವಲ್ಪ ನಮ್ಮ ಇವರು ಇತ್ತ ಕಡೆ ನಿಂತಿರೋರು ಪಿಂಕ್ ಕಲರ್ ಸ್ಯಾರಿ, ನಮ್ಮ ಚಿಕ್ಕಮ್ಮಂಗೆ ಒಂದೆರಡು ಸಲ ದೇವ್ರು ಬಂದ್ಬಿಟ್ಟು ಯಾಕೋ ಸ್ವಲ್ಪ ಇಷ್ಟ ಇಲ್ಲ ಅನ್ನೋ ಥರ ಸ್ವಲ್ಪ ಮುಖ ಮಾಡ್ಕೊತ ಇತ್ತ ಇದ್ದಿದ್ದರಿಂದ ಯಾಕೋ ಬೇಜಾರಾಗಿ ನಮ್ಮ ಅಪ್ಪವರು ಕೇಳಿದ್ರು, ನಾನು ಮಾಡಿದ್ದು ಇಷ್ಟ ಆಯ್ತಪ್ಪ ನಿನಗೆ, ಇಷ್ಟ ಆದರೆ ಮುಂದೆ ಬಂದು ಮುಂದೆ ಬಾ ಅಂತ ಕೇಳಿದ್ರೆ ಬೇಗ ಬಂದು ಅಪ್ಪನ್ನ ತಬ್ಕೊಂಬಿಡ್ತು. ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಆಮೇಲೆ ಸಂಜೆನೂ ಕೂಡ ಬಂದು ತಿರ್ಗಾ ಮತ್ತೆ ಪೂಜೆಗೆ ಬಂದಾಗ ತಿರ್ಗಾ ಬಲಗಾಲಿಟ್ಟು ಹೋಯ್ತು. ಆದಮೇಲೆ ನೈಟ್ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮೇ ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ ನಾನು. ಆದಮೇಲೆ ಬಂದು ತಿರ್ಗಾ ನೈಟಿಗೆ ತುಂಬ ಮಿಕ್ಬಿಟ್ಟಿತ್ತು ಪುಳಿಯೋಗರೆ ಮತ್ತು ಕೇಸರಿ ಭಾತ್. ಅದನ್ನೇ ಊಟ ಮಾಡಿಕೊಂಡು ಎಲ್ಲರೂ ಕೂಡ ಮಲ್ಕೊಂಡಿದ್ವಿ. ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ, ಇಲ್ಲಿ ನೈಟ್ ವೀಡಿಯೋ ಅಂತ ಅಂದ್ಬಿಟ್ಟು. ಚಾಪೆ ಮೇಲೆ ಮಲ್ಕೊಂಡಿದ್ದೀನಿ. ನನ್ನ ಮಗಳು ಮತ್ತು ನನ್ನ ಮಗ, ಅಪ್ಪ ಎಲ್ಲ ಒಂದು ರೂಮಲ್ಲಿ ಮಲಗಿದ್ರು, ಅಣ್ಣ ಒಂದು ರೂಮಲ್ಲಿ ಮಲಗಿದ್ರು, ನಾನು ನಮ್ಮಮ್ಮ ಮಲಗಿದ್ವಿ. ದಿವಾನ ಮೇಲೆ ನಮ್ಮ ಅತ್ತೆ ಮಲಗಿದ್ರು. ನೈಟು ಹೊರಡೋಣ ಅಂದ್ಕೊಂಡ್ವಿ, ಹೊರಡೋಕ್ಕಾಗಲಿಲ್ಲ. ಹಂಗೆ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಬೇಗನೆ ಬಂದ್ವಿ. ಗುರುವಾರ ಸ್ಕೂಲ್ಗೆ ನನ್ನ ಮಗಳಿಗೂ ಟೈಮ್ ಆಗಿಬಿಟ್ಟಿತ್ತು. ಬರೋಷ್ಟೊತ್ತಿಗೆ ಎಂಟೂವರೆ ಆಗಿಬಿಡ್ತು. ಬರ್ತಾನೆ ಆಂದಿವಿ ಅಲ್ಲೇ ಟಿಫನ್ ತೊಗೊಂಡು ಅವಳಿಗೂ ಬಾಕ್ಸ್ಗೆ ಹಾಕಿ ಅವಳು ಸ್ಕೂಲಿಗೆ ಕಳಿಸ್ಬಿಟ್ಟು ಧನ್ವಿತನ್ನ. ನನ್ನ ಮಗ ಸ್ವಲ್ಪ ಆಟ ಆಡ್ತಿದ್ದ ಅಂತ ವೀಡಿಯೋ ಮಾಡಿಕೊಂಡೆ. ಹೋಲ್ ಡೇ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದೇವ್ರದ್ದು ದೇವ್ರ ಕಾರ್ಯದ್ದು ಆಲ್ಮೋಸ್ಟ್ ಎಲ್ಲವನ್ನು ಕೂಡ ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, love you all, bye friends.